ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನಕ್ಕೆ ಈ ಬಾರಿ ವಚನಕಾರರ ಥೀಮ್ನೊಂದಿಗೆ ಹೂಗಳಿಂದ ಅಲಂಕಾರಗೊಂಡಿದೆ. ಇನ್ನು ಬಸವಣ್ಣನವರು ಸ್ಥಾಪಿಸಿರುವ ಅನುಭವ ಮಂಟಪ ಜನರ ಮನ ಸೆಳೀತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತು ಫಲಪುಷ್ಪ ಪ್ರದರ್ಶನ ಕೊನೆ ದಿನ ಹಾಗೂ ವೀಕೆಂಡ್ ಆಗಿರೋದ್ರಿಂದ ಫಲಪುಷ್ಪ ಪ್ರದರ್ಶನಕ್ಕೆ ಜನಸಾಗರನೇ ಬಂದಿದೆ. ಇನ್ನು ಎಲ್ಲರೂ ಫಲಪುಷ್ಪ ಪ್ರದರ್ಶನದಲ್ಲಿ ಫೋಟೋಸ್ ಹಾಗೂ ಸೆಲ್ಫಿ ಹಿಡಿದುಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ತಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಬಂದು ಫಲಪುಷ್ಪ ಪ್ರದರ್ಶನವೊಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಒಂದಿಬ್ಬರನ್ನ ಮಾತಾಡ್ಸೋ ಪ್ರಯತ್ನ ಕೂಡ ಮಾಡೋಣ, ಯಾವ ರೀತಿ ಫ್ಲವರ್ ಶೋನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಮೇಡಮ್ ಹೇಳಿ, ಫ್ಲವರ್ ಶೋಗೆ ಬಂದಿರಾ, ಇವತ್ತು ಲಾಸ್ಟ್ ಡೇ, ಹೇಗ್ ಅನ್ಸ್ತಾ ಇದೆ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಲಾಲ್ಬಾಗ್ ಉದ್ಯಾನವನದಲ್ಲಿ ಮಾಡಿರುವಂತಹ ಬಸವಣ್ಣನವರ ಕುರಿತು ಅವರ ಅನುಭವ ಮಂಟಪವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಧ ವಿಧ ವಿಧವಾದಂತಹ ಪುಷ್ಪಗಳು ಕೂಡ ನೋಡೋದಿಕ್ಕೆ ಕಣ್ಮನ ಸೆಳೀತಾ ಇದೆ ಅಂತ ಹೇಳ್ಬೋದು. ಜನರು ಕೂಡ ಸಾಲು ಸಾಲಾಗಿ ಬಂದಿದ್ದಾರೆ. ಅದು ಕೂಡ ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಬಸವಣ್ಣನವರ ವಚನಗಳಿರ್ಬೋದು, ಅಕ್ಕ ಮಹಾದೇವಿಯರ ವಚನಗಳಿರ್ಬೋದು, ಅವರ ಅನುಭವ ಮಂಟಪಗಳಿರ್ಬೋದು, ವಚನಗಾರ್ತಿಯರಿರ್ಬೋದು, ವಚನಕಾರರಿರ್ಬೋದು, ಅವ್ರ ಬಗ್ಗೆನೂ ಕೂಡ ತುಂಬಾ ಸೊಗಸಾಗಿ ತುಂಬಾ ಚೆನ್ನಾಗಿ ಇಲ್ಲಿ ಅಲಂಕಾರವನ್ನ ಮಾಡಿದ್ದಾರೆ.
ಮೇಡಮ್ ಸರ್ ಹೇಳಿ, ಯಾ ಯಾರ ಜೊತೆ ಬಂದಿರಾ, ಹೇಗ್ ಅನ್ಸ್ತಾ ಇದೆ?
ಸೊ ನಾವು ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ಇವ್ರು ನನ್ನ ಸಿಸ್ಟರು ಮತ್ತು ನನ್ನ ಬ್ರದರ್ ಇನ್ ಲಾ, ನನ್ನ ಮದರು ಮತ್ತು ವೈಫು. ಸೊ ಕಂಪ್ಲೀಟ್ ಫ್ಯಾಮಿಲಿ ಬಂದಿದ್ದೀವಿ. ಸೊ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. So it was good arrangement and ಚೆನ್ನಾಗಿ ಮೂಡಿ ಬಂದಿದೆ ಎಲ್ಲ. ಕಂ
ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ಕೊಂತೀನಿ ಎಂಜಾಯ್ ಮಾಡ್ತಾ ಇದ್ದೀರಾ ಅನ್ಕೊಂತೀನಿ.
ಹೌದೌದು, ತುಂಬ ಎಂಜಾಯ್ ಮಾಡಿದ್ವಿ.
ಓಕೆ ಮೇಡಮ್ ಹೇಳಿ, ಹೇಗ್ ಅನ್ಸ್ತಾ ಇದೆ ಫ್ಲವರ್ ಶೋಗೆ ಬಂದಿರೋದು?
ನಮಗೆ ತುಂಬ ನೋಡಿ ತುಂಬ ಸಂತೋಷ ಆಯಿತು. ನಾವು ಶಿವಮೊಗ್ಗದಿಂದ ಬಂದಿರೋದು.
ಖುಷಿ ಆಗ್ತಿದ್ಯಾ?
ತುಂಬ ತುಂಬ ಖುಷಿ ಆಗ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಓಕೆ, ನೋಡಿದ್ರಲ್ಲ, ಇವತ್ತು ಕೊನೆ ದಿನ ಹಾಗೂ ವೀಕೆಂಡ್ ಆಗಿರೋದ್ರಿಂದ ನಮ್ಮ ಫ್ಯಾಮಿಲಿ ಜೊತೆ ಬಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ ಅಂತ ಜನ ಅಂತಿದ್ದಾರೆ. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ನವ್ಯಶ್ರೀ ಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.